ಎರಡನೇ ತರಗತಿಯ ವಾಚಕ ಟಕ್ ಟಕ್ ಕುದುರೆ. ಕುದುರೆಯ ನೇರಿ ಕುಳಿತಳು ಬಾನು, ಹೊರಟಳು ಆಟಿಕೆ ಅಂಗಡಿಗೆ. ಊರಿನ ಬೀದಿಯ ತಿರುಗುತ ತಿರುಗುತ ಸಾಗಿತು ಕುದುರೆ ಟಕ್ ಟಕ್ ಟಕ್. ಕುದುರೆಯ ನೇರಿ ಕುಳಿತಳು ಬಾನು, ಹೊರಟಳು ಆಟಿಕೆ ಅಂಗಡಿಗೆ. ಊರಿನ ಬೀದಿಯ ತಿರುಗುತ ತಿರುಗುತ ಸಾಗಿತು ಕುದುರೆ ಟಕ್ ಟಕ್ ಟಕ್. ನದಿಯನ್ನು ದಾಟುತ್ತ ಝರಿಯನ್ನು ನೋಡುತ್ತ ಖುಷಿಯಲ್ಲಿ ನಲಿಯಿತು ದಾರಿಯಲಿ. ಕುಣಿಯುತ್ತ ಜಿಗಿಯುತ್ತ ಅಂಗಡಿ ಕಡೆಗೆ ಸಾಗಿತು ಕುದುರೆ ಟಕ್ ಟಕ್ ಟಕ್. ನದಿಯನ್ನು ದಾಟುತ್ತ ಝರಿಯನ್ನು ನೋಡುತ್ತ ಖುಷಿಯಲ್ಲಿ ನಲಿಯಿತು ದಾರಿಯಲಿ. ಕುಣಿಯುತ್ತ ಜಿಗಿಯುತ್ತ ಅಂಗಡಿ ಕಡೆಗೆ ಸಾಗಿತು ಕುದುರೆ ಟಕ್ ಟಕ್ ಟಕ್. ದಾರಿಲಿ ಮೊಲವದು ಕೇಳಿತು ಕುದುರೆಯ, ಹೊರಟಿಹೆ ನೀನು ಯಾವ ಕಡೆ? ಮೌನವ ಮುರಿಯದೆ ತಾ ಮಾತಾಡದೆ ಸಾಗಿತು ಕುದುರೆ ಟಕ್ ಟಕ್ ಟಕ್. ದಾರಿಲಿ ಮೊಲವದು ಕೇಳಿತು ಕುದುರೆಯ, ಹೊರಟಿಹೆ ನೀನು ಯಾವ ಕಡೆ? ಮೌನವ ಮುರಿಯದೆ ತಾ ಮಾತಾಡದೆ ಸಾಗಿತು ಕುದುರೆ ಟಕ್ ಟಕ್ ಟಕ್. ಇಣುಕಿದ ಅಳಿಲದು ಕೇಳಿತು ಕುದುರೆಯ, ಹೊರಟಿಹೆ ನೀನು ಯಾವ ಕಡೆ? ವಿಷಯವ ಏತಕ್ಕೆ ಹೇಳಲಿ ಎನ್ನುತ್ತಾ ಸಾಗಿತು ಕುದುರೆ ಟಕ್ ಟಕ್ ಟಕ್. ಇಣುಕಿದ ಅಳಿಲದು ಕೇಳಿತು ಕುದುರೆಯ, ಹೊರಟಿಹೆ ನೀನು ಯಾವ ಕಡೆ? ವಿಷಯವ ಏತಕ್ಕೆ ಹೇಳಲಿ ಎನ್ನುತ್ತಾ ಸಾಗಿತು ಕುದುರೆ ಟಕ್ ಟಕ್ ಟಕ್. ಗದರುತ ಕುದುರೆಗೆ ಹೇಳಲು ಬಾನು, ಜಂಭವ ತೊರೆದು ಕೂಡಿ ನಡೆ. ಕೇಳದ ಹಾಗೆ ತಾ ನಟಿಸುತ್ತಲೇ ಸಾಗಿತು ಕುದುರೆ ಟಕ್ ಟಕ್ ಟಕ್. ಗದರುತ ಕುದುರೆಗೆ ಹೇಳಲು ಬಾನು, ಜಂಭವ ತೊರೆದು ಕೂಡಿ ನಡೆ. ಕೇಳದ ಹಾಗೆ ತಾ ನಟಿಸುತ್ತಲೇ ಸಾಗಿತು ಕುದುರೆ ಟಕ್ ಟಕ್ ಟಕ್. ಕೋಪದಿ ಬಾನು ಕೂಗಿ ಕುದುರೆಗೆ, ನಡೆ ನಡೆ ಬೇಗ ಅಂಗಡಿಗೆ. ಹಿಂದೆಯೂ ನೋಡದೆ ಮುಂದೆಯೂ ನೋಡದೆ ಜಿಗೀತು ಕುದುರೆ ಆಗಸಕ್ಕೆ. ಕೋಪದಿ ಬಾನು ಕೂಗಿ ಕುದುರೆಗೆ, ನಡೆ ನಡೆ ಬೇಗ ಅಂಗಡಿಗೆ. ಹಿಂದೆಯೂ ನೋಡದೆ ಮುಂದೆಯೂ ನೋಡದೆ ಜಿಗಿಯಿತು ಕುದುರೆ ಆಗಸಕ್ಕೆ. ಆಟಿಕೆ ಅಂಗಡಿ ತಲುಪಿತೆ ಕುದುರೆ, ಆಟಿಕೆ ಆಕೆಗೆ ಸಿಗಬಹುದೇ? ಊಹಿಸಿ ಜಾಣರೆ ಮುಂದೇನಾಯಿತು ಬಾನಿಗೆ ಜಿಗಿದ ಕುದುರೆ ಕಥೆ. ಆಟಿಕೆ ಅಂಗಡಿ ತಲುಪಿತೆ ಕುದುರೆ, ಆಟಿಕೆ ಆಕೆಗೆ ಸಿಗಬಹುದೇ? ಊಹಿಸಿ ಜಾಣರೆ ಮುಂದೇನಾಯಿತು ಬಾನಿಗೆ ಜಿಗಿದ ಕುದುರೆ ಕಥೆ, ಬಾನಿಗೆ ಜಿಗಿದ ಕುದುರೆ ಕಥೆ.